ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. Thank you so much. ನೀವೆಲ್ಲರೂ ನನ್ನ ಜನ್ಮದಿನಕ್ಕೆ ಬಂದು ವಿಶ್ ಮಾಡಿ, ಆ, ಎಲ್ಲ ತಾಯಂದಿರ ಆಶೀರ್ವಾದ ನಿಮ್ಮ ಮಾಧ್ಯಮದ ಮೂಲಕ ಇವತ್ತು ಸಿಗ್ತಾ ಇದೆ. ನೀವು ಬಂದಿದ್ದಕ್ಕೆ ತುಂಬಾನೇ ಖುಷಿ ಆಯ್ತು. Thank you so much.
Sir, ಅಭಿಮಾನಿಗಳು ದೂರದಿಂದ ಬಂದಿದ್ದಾರೆ, ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸಿ ನೋಡಿ, ಅದಕ್ಕೆ ನಾವು ಪದಗಳನ್ನ ಜೋಡಿಸೋದಕ್ಕೆ ಆಗಲ್ಲ. ಯಾಕೆಂದ್ರೆ ತುಂಬಾ ಆ, ಎಲ್ಲ ಊರುಗಳಿಂದ ಬಂದು ಆ, ಆಶೀರ್ವಾದ ಮಾಡ್ತಾರೆ. ಮಕ್ಕಳು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ಸೊ ಮಳೆ ಬಂದಿದ್ರು ಇಷ್ಟು ಜನ ಬಂದಿದ್ದಾರೆ. ಆ, ಎಲ್ಲ ಕಲಾವಿದರ ಪುಣ್ಯ ಅದು. ಸೊ ನನಗೂ ಖುಷಿ ಆಗುತ್ತೆ. ನನ್ ನನ್ ನನಗಂತೂ ಇದು ರಿಯಲಿ ಹ್ಯಾಪಿ ಅಂಡ್ ನಮ್ಗೆ ಭಾಗ್ಯ ಅಂತಾನೆ ಹೇಳ್ಬೋದು.
ಫ್ಯಾನ್ಸ್ಗೆ ಎರಡು ದಿನದ ಮುಂಚೆನೆ ಒಂದು ಮೆಸೇಜ್ ಕೊಟ್ಟಿದ್ರು ಬುಕ್ಸ್ ವಿಚಾರವಾಗಿ ಈ ಥರದ್ದೊಂದು ಮಾಡೋಣ ಕೇಕ್.
ಹೌದು, ಯಾಕೆಂದ್ರೆ
ಆದ್ರೆ ಫ್ಯಾನ್ಸ್ ಇವತ್ತು ಅದನ್ನೆಲ್ಲ ನೀವು ಹೇಳಿದ್ದೆ ಕೇಳಿ ಈ ಸರಿ ಯಾರು ಕೇಕ್ ತರದೆ ಬರೀ ಬುಕ್ಸ್ ತರ್ತಿರುವಂತದ್ದು. ಆಲ್ರೆಡಿ ಒಂದು ಎರಡು ಲಕ್ಷವರೆಗೂ ಬುಕ್ಸ್ ಬಂದಿದೆ ಅನ್ನೋದು ಮಾಹಿತಿ. ನೀವೇನು
ಹೌದು, ಆ, ಯಾಕೆಂದ್ರೆ ಆ, ಒಂದು ಮೀನಿಂಗ್ಫುಲ್ ಬರ್ತ್ಡೇ ಮಾಡ್ಕೊಬೇಕು ಅನ್ನೋದು ಒಂದು ಆ, ಅನ್ನಿಸ್ತು. ಏನಕ್ಕೆ ಅಂದ್ರೆ ಆ, ಪ್ರತಿ ವರ್ಷನೂ ಅವರೇ ಅವ್ರ ದುಡ್ಡಿಂದ ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡೆಯೋದು, ಕೇಕ್ ತರೋದು ಇವೆಲ್ಲ ಮಾಡ್ತಾರೆ. ಆ, ಈ ವರ್ಷ ಆ, ತುಂಬಾ ಜನಕ್ಕೆ ಅಗತ್ಯವಾಗಿರುವಂತ ಆ, ತುಂಬಾ ಇದೆ. ಅದರಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ ಅಂದ್ರೆ ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ.
ಎಲ್ಲೆಲ್ಲಿ ಕೊಡ್ಬೇಕು ಅನ್ನೋದು ಅದನ್ನ
ಇಲ್ಲ, ನನ್ನ ಆಸೆ ಬಂದು ಆ, ಎಲ್ಲ ಸರ್ಕಾರಿ ಶಾಲೆಗೆ ಎ- ಎಷ್ಟಾಗುತ್ತೋ ಅಷ್ಟು ತಲುಪಿಸೋಣ ಅಂತ. ಈಗ ಆಲ್ರೆಡಿ ಎರಡು ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ. ಆ, ಖುಷಿ ವಿಚಾರ. ಇದು ನನ್ನ ಪ್ಲಾನ್ ಅಲ್ಲ, ಜೆನ್ಯೂನ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಟೀಮ್ ಪ್ಲಾನ್. ಅಷ್ಟು ಮೆಚೂರ್ಡ್ ಪ್ಲಾನ್ ನಮ್ಮ ಟೀಮ್ಗಳು, ನಮ್ಮ ಜೊತೆಗಿರೋರು, ನಮ್ಮ ಅಶ್ವಿನ್ ಅವ್ರು ಇರ್ಬೋದು, ಮುರಳಿ ಅವ್ರು ಇರ್ಬೋದು, ಮತ್ತು ಸೆಂದಿಲ್, ಸೊ ಗಿರಿ, ಇವರೆಲ್ಲ ಸೇರ್ಕೊಂಡು ಇವ್ರು ಇನಿಷಿಯೇಟಿವ್ ತಗೊಂಡಿದ್ದಾರೆ. ಸೊ ಅದನ್ನ ನಾನು ಹೇಳಿದ್ದೀನಿ ಅಷ್ಟೇ.
ಸರ್, ಒಂದೇ
ಸೊ ನನಗೆ ಅವರೇ ಪ್ಲಾನ್ ಕೊಟ್ಟಿದ್ರು, ಐಡಿಯಾ ಕೊಟ್ಟಿದ್ರು.
ಸರ್ ಒಂದೇನು ಅಂದ್ರೆ ನೀವು ಬುಕ್ಸ್ ತರೋದಕ್ಕೆ ಹೇಳಿದ್ರು, ಬಟ್ ನಿಮ್ಮ ಫ್ಯಾನ್ಸ್ ಒಂದು ಮೆಸೇಜ್ ಮೂಲಕ ಬರ್ತೀರ, ಯಾವತ್ತು ಕಲಿಯುವುದನ್ನ ನಿಲ್ಲಿಸಬೇಡಿ, ಯಾಕಂದ್ರೆ ಜೀವನ ಎಂದಿಗೂ ಕಲಿಯುವುದನ್ನ ನಿಲ್ಲಿಸೋದಿಲ್ಲ ಅಂತ.
ಹಾ,
ನೀವು ಬರೀ ಬುಕ್ಸ್ ತರೋದಕ್ಕೆ ಹೇಳಿದ್ರೆ, ಬಟ್ ಅವ್ರ ವಿತ್ ಮೆಸೇಜ್ ಬರ್ತಾ ಇದೆ. ನಿಮ್ ಫ್ಯಾನ್ಸ್ ತಗೊಂಡಿರೋ ಇನಿಷಿಯೇಟ್, ಯಾಕಂದ್ರೆ ಕಲ್ಸೋ ವಿಚಾರ.
ಅದೇ ಮೆಸೇಜಸ್ ಎಲ್ಲ ಅವ್ರ ಕ್ರಿಯೇಟಿವಿಟಿನೇ. ಯಾಕೆಂದ್ರೆ ನಮ್ಗೆ ಅಷ್ಟು ಅವರಷ್ಟು ನಾಲೆಡ್ಜ್ ನಿಜವಾಗಿಲ್ಲ. ಯಾರಾನ ಏನೋ ಮಾಡಿದ್ರೆ ಅಂದ್ರೆ ಕ್ರೆಡಿಟ್ಸ್ ನಾವು ತಗೊಳ್ಳದೆ ಜೆನ್ಯೂನ್ ಆಗಿ ಮಾಡಿದವ್ರಿಗೇನೆ ಕೊಡಬೇಕು. ಅದನ್ನ ಅದೇ ಅದು ಅವಾಗ್ಲೇ ಒಂದು ನಮಗೂ ಒಂದು ಜೆನ್ಯೂನಿಟಿ ಅಂತ ಒಂದು ಫೀಲ್ ಆಗ್ಬೇಕು. ಇದು ನನ್ನ ಐಡಿಯಾ, ಜೆನ್ಯೂನ್ ಆಗಿ ಎಲ್ಲ ನನ್ನ ಜೊತೆಗಿರೋ ಸ್ನೇಹಿತರ ಐಡಿಯಾ. ಸೊ ಏನೋ ಯಾರ ಐಡಿಯಾನೋ ಒಟ್ಟಿನಲ್ಲಿ ಅದರಿಂದ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗತ್ತೆ ಅಂದ್ರೆ ಸೊ ನಥಿಂಗ್
ಸರ್, ಆಯಸ್ ಹೆಚ್ಚಾಗ್ತಾ ಇದೆ, ಅಭಿಮಾನಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ. ಮಳೆ ಬರ್ತಾ ಇದ್ರು ಕೂಡ ಛತ್ರಿ ಹಿಡ್ಕೊಂಡು ಅಭಿಮಾನಿಗಳು ಮನೆ ಮುಂದೆ ನಿಂತಿದ್ದಾರೆ.
ಹಾ,
ಏನ್ ಹೇಳ್ತೀರಾ?
Sir? K D update,
K D ನಮ್ಮ ಡೈರೆಕ್ಟರ್ ಅಪ್ಡೇಟ್ ಕೊಡಬೇಕು. ಸೊ ಡೈರೆಕ್ಟರ್ ಅಪ್ಡೇಟ್ ಕೊಡ್ಲಿ ಅಂತಾನೆ ನಾನು ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಂತೀನಿ.
ನೆಕ್ಸ್ಟ್ ಸಿನಿಮಾಗಳು ಅನೌನ್ಸ್ ಯಾವ್ದಾರ
ಹೌದು, ಇವಾಗ ಈ ಮಂತಲ್ಲೇ ಅನೌನ್ಸ್ ಮಾಡಿ ಅದನ್ನ ಹೇಳ್ತೀನಿ.
ಯಾರ ಜೊತೆ?
ಅನೌನ್ಸ್ಮೆಂಟ್ ಅಂದ್ರೆ ಅದನ್ನೇ.
ಇವತ್ತು ಬರ್ಡೇಗೆ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಬುಕ್ಸ್ ಏನಾದ್ರು ಅಥವಾ ಏನು?
ಇಲ್ಲ ಇಲ್ಲ, ಒಬ್ಬ ಬರೀ ಕೇಡಿದು ಪೋಸ್ಟ್ ಬಿಡ್ತಾ ಇದ್ರೆ, ಅದು ಬಿಟ್ರೆ ಮ್, ನಾ ಸೀತಾ ಪಯಣದ ಒಂದು ಪೋಸ್ಟ್ ಬಿಡ್ತಾರೆ. ಅದು ಬಿಟ್ರೆ ಇಲ್ಲ, ಅಪ್ಡೇಟ್ಸ್ ಈ ಮಂತಲ್ಲಿ ಕೊಡ್ತಾನೆ ಹೊಸ ಸಿನಿಮಾದ.
Sir, first wish first wish ಹೆಂಗಿತ್ತು? ಮ್ಯಾಮ್ ಏನಂದ್ರು?
ಹಾ, ಏನೇನ್ ಬ್ರೋ, ಜೋರಾಗಿ ಮಾತಾಡಿ.
ಏನ್ ಗಿಫ್ಟ್ ಇತ್ತು ಮ್ಯಾಮ್ ಕಡೆಯಿಂದ? ಫಸ್ಟ್ ವಿಶ್ ಮ್ಯಾಮ್ ಕಡೆಯಿಂದ ಏನ್ ಗಿಫ್ಟ್ ಸಿಕ್ತು? ಪ್ರೇರಣಾ ಮ್ಯಾಮ್ ಕಡೆಯಿಂದ ಏನ್ ಸಿಕ್ತು?
ಗಿಫ್ಟಾ? ಗಿಫ್ಟ್ ನನ್ನ ಹೆಂಡತಿ ನನ್ನ ಮಕ್ಕಳೇ ಕೊಟ್ಟಿದ್ದಾರೆ. ಅದು ಅದಕ್ಕಿಂತ ದೊಡ್ಡ ಗಿಫ್ಟ್ ಏನೂ ಇಲ್ಲ. ಎಲ್ಲರೂ ಖುಷಿ. ನನ್ನ ನನ್ನ ಹೆಂಡತಿನೂ she gave twenty five books. ನನ್ನ ನನ್ನ ತಾಯಿ ಕೊಟ್ಟರು ಒಂದು ಇಪ್ಪತ್ತೈದು ಬುಕ್.
ಅಂಡ್ ಯಾಕಂದ್ರೆ ಟೀಚರ್ ಮ್ಯಾಮ್ ಅದಕ್ಕೆ.
ಹೌದೌದು, ಟೀಚರ್ ಆಗ್ಬಿಟ್ಟು ಅವ್ರಿಗೆ special, it was very special to my wife, because ನಮ್ಮ ತಾತ ಫೋರ್ಟ್ ಹೈಸ್ಕೂಲಲ್ಲಿ ಪಿ ಟಿ ಮಾಸ್ಟರ್ ಆಗಿ ಟೀಚರ್ ಆದವರು, ನಮ್ಮ ಅಜ್ಜಿ ಟೀಚರು, ಈಗ ನನ್ನ ಹೆಂಡತಿ ಟೀಚರು. ಸೊ ಈ ಇನಿಷಿಯೇಟಿವ್ ತಗೊಂಡಾಗ ನನಗೆ I didn't expect ಈ ಥರ ಒಂದು ರಿಯಾಕ್ಷನ್ ಇರುತ್ತೆ ಅಂತ. ನನ್ನ ಹೆಂಡತಿಗೆ ಆಗಲಿ ತಾಯಿಗೆ ಆಗಲಿ ತುಂಬಾನೇ ಖುಷಿ ಆಯ್ತು.
Thank you sir. Over all, one second, happy birthday sir.
Thank you so much. ಮತ್ತೊಮ್ಮೆ ನಿಮ್ಗೆಲ್ರಿಗೂ thank you, thank you so much. Love you all. Jai Shriram, Jai Anjaneya.